ಬನ್ನಿ, ನಮ್ಮ kannada ರಾಜು ಅವರ ಮನೆಗೆ ಈಗ ನಮ್ಮ ಭೇಟಿ ನೀಡಿದ್ದೀವಿ. ಈಗ ಬನ್ನಿ, ಅವ್ರ ಮನೆ ಕಡೆನೇ ಹೋಗ್ತಾ ಇದ್ದೀವಿ. ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ನೋಡುವ.
ಬುಕ್ ಮಾಡ್ತಾ ಇದ್ದೀನಿ.
ಎಷ್ಟೋ ವರ್ಷದಿಂದ ಇಲ್ಲೇ ಇದ್ದಾರಂತೆ. ಈ ಅವರ ಮನೆ ಪರಿಸ್ಥಿತಿ ಹೇಗಿದೆ ನೋಡೋಣ. ನೋಡಿ ಅವರ ಮನೆ ನೋಡಿ ಯಾವ ಥರ ಇದೆ ಅಂತ. ಬಾಗಿಲು ತೆಗಿತಾ ಇದ್ದಾರೆ. ಓ, ಸಿ ವೈ ರಾಜು ಅಧ್ಯಕ್ಷರು, kannada ರಾಜ್ kannada ಸಂಘ, karnataka ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬನ. ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಫೋಟೋ ಕೂಡ ಒಂದು puneethrajkumar ಅವ್ರದ್ದು ಅಂಟಿಸಿದ್ದಾರೆ. ಈಗ ಅವರ ಮನೆ ಒಳಗಡೆ ಹೇಗಿದ್ದಾರೆ ನೋಡೋಣ. ನೋಡಿ, ಇದು ದೇವ್ರ ಫೋಟೋ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಆ, ಅವರಿಗೆ ಬಂದಂಥ ಒಂದು ಬಹುಮಾನಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ದೇವ್ರ ಫೋಟೋ ನೋಡಿ ಯಾವ ಥರದ್ದೆಲ್ಲ ಇದೆ. ಅಪ್ಪು ಜೊತೆ ಒಂದು ಫೋಟೋ ತೆಗ್ ತೆಕ್ಕೊಂಡಿದ್ದಾರೆ. ಇದು ಎಷ್ಟು ವರ್ಷ ಆಯಿತು ಫೋಟೋ ತೆಗೆದು?
ಅದು ಅವ್ರು ಇಲ್ಲಿಗೆ ಬಂದಿದ್ರು, ಮನೆಗೆ ಬಂದಿದ್ರು.
ಮನೆಗೆ, ನಿಮ್ಮ ಮನೆಗೆ ಬಂದಿದ್ರು.
ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಬಂದಿದ್ರು.
ನೋಡಿ ರಾಜು ಅವ್ರ ಮನೆ ಯಾವ ಥರ ಇದೆ ಅಂತ. ರಾಜು ಅವರೇ, ಈಗ ನೀವು ಇಲ್ಲಿ ಈ ಅಂದರೆ ಇಲ್ಲಿ ನೀವು ಪ್ರಥಮ ಬಾರಿ ಕಳಸ ಭಾಗಕ್ಕೆ ಎಷ್ಟು ವರ್ಷ ಆಯಿತು ಇಲ್ಲಿ ಬಂದು?
ಇಲ್ಲಿ ಮೊದಲಿಂದ ಇಲ್ಲೇ ಇದ್ದೀನಿ.
ಹಾಂ,
ಇದು ವಿನಾಯಕ ಕಾಮತ್ ಅಂತ ಅವ್ರದ್ದು ಅವ್ರದ್ದು ಬಿಲ್ಡಿಂಗ್ ಇದು. ಅವ್ರ ಮನೇಲಿ ಇದ್ದೀನಿ. ಮೂವತ್ತ್ಮೂರು ವರ್ಷದಿಂದ ಇಲ್ಲೇ ಇದ್ದೀನಿ.
ಇಲ್ಲೇ ಇದ್ದೀರಿ. ಕಳಸಕ್ಕೆ ಬಂದು ಕೂಡ ಇಲ್ಲೇ ಇದ್ದೀರಿ.
ಇಲ್ಲೇ ಇದ್ದೀನಿ. ಕಳ್ಸಕ್ಕೆ ಬಂದಾಗ್ಲಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಬೇರೆ ಯಾವುದು ರೂಮ್ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ?
ಇಲ್ಲ ಇಲ್ಲ ಏನು ಮಾಡಲಿ, ಈ ಈ ರೂಮಲ್ಲಿ ನನಗೊಂದು ಸ್ವಲ್ಪ ಅದೃಷ್ಟ ಇದೆ.
ಹಾಂ
ನಾನು ಬೆಳವಣಿಗೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಮ ಈ ರೂಮ್ ಬಿಟ್ಟು ನಾನು ಹೋಗಲ್ಲ. ಅವ್ರು ಏನಾರ ಕೊಡ್ತೀನಿ ಅಂದರೆ ಈ ರೂಮ್ ನಾನು ತಗೊಳ್ತೀನಿ.
ಹಾಂ, ಹಾಗೆ.
ಇಷ್ಟು ನಾನು ಜಾಗ ಮಾತ್ರ ಅಷ್ಟೇ, ಬೇರೆ ತೊಗೊಳಕ್ಕಾಗೋ ಶಕ್ತಿ ಇಲ್ಲ. ಈ ಇದೊಂದು ರೂಮ್ ಅಷ್ಟೇ, ಇದೊಂದು ಕೊಟ್ಟರೆ ತಗೋತೀನಿ.
ಇದಕ್ಕೆ ನೀವು ಏನು ಬಾಡಿಗೆ ಎಲ್ಲ ಕೊಡ್ತಾ ಬಂದಿದ್ರಿ ರಾಜು ಅವರೇ?
ಅವಾಗ ನನಗೆ ಬಂದಾಗ ಇಲ್ಲಿಗೆ ನೂರು ರೂಪಾಯಿ ಕೊಡ್ತಿದ್ದೆ.
ನೂರು ರೂಪಾಯಿ.
ಹ್ಞೂ ಈಗೇನು ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ದೀನಿ ಅಷ್ಟೇ.
ಈಗ ಎಷ್ಟಾಗಿದೆ? ಒಂದೂವರೆ ಸಾವಿರ ರೂಪಾಯಿ ತಿಂಗಳಿಗೆ.
ಹಾಂ, ಅವ್ರು ಬೇಡ, ಅವ್ರದ್ದು ಅಕ್ಕಪಕ್ಕದಲ್ಲ ಜಾಸ್ತಿ ಇದೆ ಬಾಡಿಗೆ. ಇಲ್ಲಿ ಬೇಡ, ನೀನು ಬ ತುಂಬ ಬಡವ ನೀನು, ಬೇಡ, ನನಗೊಂದು ಸ್ವಲ್ಪ ಕಮ್ಮಿ ಕೊಡು ಅಂತ ಹೇಳಿದ್ರು ಸಾಹುಕಾರರು. ಹಾಗಾಗಿ ಕನ್ನಡದ ಬಗ್ಗೆ ಭಾರಿ ಹೆಚ್ಚು ಹೋರಾಟ ಮಾಡ್ತೀರ, ಒಳ್ಳೊಳ್ಳೆ ಇದು ಮಾಡ್ತೀರ, ಹಾಗಾಗಿ ಅದಕ್ಕೋಸ್ಕರ ನಿಮಗೆ ನಾನು ಕಮ್ಮಿ ಕೊಡ್ತೇನೆ ಬಾಡಿಗೆ ನನಗೆ ಜ ಅಂತ ಹೇಳಿದ್ರು. ಅದಕ್ಕೆ ಕಮ್ಮಿ ಬಾಡಿಗೆ ನಮ್ಮದಿಲ್ಲ.
ಈಗ ಇಲ್ಲಿಗೆ ನಿಮ್ಮ ರೂಮ್ಗೂ ಈಗ ಒಂದು ರೂಮ್ ಮಾಡ್ಕೊಂಡಿದ್ರಿ. ಈ ರೂಮಿಗೆ ಅಪ್ಪು ಸರ್ ಬೇರೆ ಇಲ್ಲಿ ಬಂದು ಹೋಗಿದ್ರಿ ಅಂತ ಹೇಳ್ತೀರಾ?
ಹೌದು, ಹನ್ನೆರಡು ಗಂಟೆ ಹತ್ರ ಒಂದ್ಸಲ ಬಂದೋಗಿದ್ದಾರೆ.
ಬಂದು ಹೋಗಿದ್ದಾರೆ.
ಆವಾಗ ಚಂದ್ರಮೋಹನ್ ಮಾ ನನಗೆ ಇಬ್ಬರಿಗೆ ಗೊತ್ತು, ಯಾರಿಗೂ ಹೇಳಕ್ ಹೋಗ್ಬೇಡ ಅಂತ ಹೇಳಿದ್ರು.
ಹಾಂ
ಚಂದ್ರಮೋಹನ್ ನನಗೆ ಇಬ್ಬರಿಗೆ ಗೊತ್ತು. ಇಲ್ಲಿ ಬಂದು ಇದೇ ಜಾಗದಲ್ಲಿ ಮೊದಲು ಈ ಥರ ಬಣ್ಣ ಇತ್ತು.
ಹಾಂ ಹಾಂ
ನೋಡಿ, ಇಲ್ಲೇ ಇದೇ ಇದೇ ಸೈಡಲ್ಲಿ ನಿಂತಿದ್ರು ಅವಾಗ ಕತ್ತಲಲ್ಲಿ ನಡೆಯೋದಿದೆ ಹಸುರು.
ಹಾಂ
ಇದು ನೋಡಿ, ಇಲ್ಲಿ ಇದೆ ನೋಡಿ, ಇದು ಇದು
ಹಾಂ ಹಾಂ. ಮತ್ತೆ ಇಲ್ಲಿ ಬಿಟ್ಟು ನಿಮ್ಮ ಆಫೀಸು ಎಲ್ಲ ಭೇಟಿ ಕೊಟ್ಟಿದ್ದಾರೆ?
ಹಾಂ, ಅಲ್ಲೆಲ್ಲ ಭೇಟಿ ಕೊಟ್ಟಿದ್ದಾರೆ, ಅಲ್ಲೆಲ್ಲ ಕೊಟ್ಟಿದ್ದಾರೆ.
ಭೇಟಿ ಕೊಟ್ಟಿದ್ದಾರೆ
ಕೆಲವು ಚಿತ್ರನಟರು, ಕೆಲವರು ಧಾರಾವಾಹಿಯರು ಬಂದಾಗ ಇಲ್ಲಿ ಭೇಟಿ ಕೊಟ್ಟೋಗಿದ್ದಾರೆ.
ಭೇಟಿ ಕೊಟ್ಟಿದ್ದಾರೆ.
ಹಾಂ, ಗಣ್ಯ ವ್ಯಕ್ತಿಗಳು ಎಲ್ಲ ಬಂದಿದ್ದಾರೆ.
ಇದು ನಮ್ಮ ರಾಜು ಅವರ ಮಾತು. ಅವರ ಮನೆ ನೋಡಿದ್ರಿ ನೋಡಿ. ಇಲ್ಲೊಂದು ಅವ್ರದ್ದು ಮೊದಲು ಬಂದಾಗಿಂದನೂ ಒಂದು ಫೋನ್ ಫೋನ್ಗಳು ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು. ಈಗೆಲ್ಲ ಇಂಥ ಫೋನ್ಗಳೆಲ್ಲ ಇಲ್ಲ, ಕಮ್ಮಿ ಇದೆ. ಈಗೆಲ್ಲ ಮೊಬೈಲ್ ಬಂದು.
ಈಗ ಇದು ಚಾಲ್ತಿಯಲ್ಲಿದೆ.
ಇದು ಲ್ಯಾಂಡ್, ಇದು ಚಾಲ್ತಿಯಲ್ಲಿದೆ.
ಹ್ಞೂ,
ನೋಡೋಣ ಬನ್ನಿ ನಮ್ಮ ರಾಜ್ಕುಮಾರ್ ಅವ್ರು ಏನು ಮಾಡ್ತಾರೆ ಅಂತ. ನಮಸ್ಕಾರ ರಾಜ್ಕುಮಾರ್ ಅವ್ರಿಗೆ, ಹೇಗಿದ್ದೀರಿ?
ನಮಸ್ಕಾರ. ಹಾಂ, ಚೆನ್ನಾಗಿದ್ದೀನಿ.
ಏನು ಮಾಡ್ತಾ ಇದ್ದೆ ಹಂಗಿದೆ?
ಇಲ್ಲ, ನಮ್ಮದು ಇಪ್ಪತ್ತಾರಕ್ಕೆ ಕನ್ನಡ ರಾಜ್ಯೋತ್ಸವ, ಅದರಲ್ಲೇ ತಯಾರಾಗ್ತಾ ಇದೆ.
ಹಾಂ ಹಾಂ. ಓ, ಇದೆಲ್ಲ ರೆಡಿ ಮಾಡ್ತಾ ಇದ್ದೀರಿ?
ಹೌದೌದು, ಹಾಂ, ಎಲ್ಲ ರೆಡಿ ಆಗ್ತಾ ಇದೆ.
ಇದೆಲ್ಲ ಬ್ಯಾನರು
ಬ್ಯಾನರ್ಗಳು ಇದ್ದಾರೆ, ಹುಡುಗರೆಲ್ಲ ಇದ್ದಾರೆ.
ಹೊರಗೆ ಹೊರಗಡೆ ಹೋಗಿದೆ.
ಎಲ್ಲ ಹುಡುಗರೆಲ್ಲ ಹೊರಗಡೆ ಎಲ್ಲ ಕಳಿಸಿದ್ದೀನಿ. ಅವರೆಲ್ಲ ಪತ್ರಿಕೆ ಎಲ್ಲ ಹಂಚಲಿಕ್ಕೆಲ್ಲ ಹೋಗಿದ್ದಾರೆ ಹುಡುಗರೆಲ್ಲ. ಈಗ ನಾನೊಂಚೂರು ಕೆಲಸ ಇರ್ತದೆ ಮಾಡ್ತಾ ಇದ್ದೀನಿ ಈಗ.
ಈಗ ಪ್ರತಿ ವರ್ಷ ವರ್ಷ ನೀವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತೀರಾ.
ಹೌದೌದೌದು, ಮತ್ತೆ
ಈ ಸಂದರ್ಭದಲ್ಲಿ ನಿಮಗೆ ಹೆವಿ ಕೆಲಸ ಅಂದ್ರೆ ನವೆಂಬರ್ ತಿಂಗಳಲ್ಲಿ.
ಆ ಸಿಕ್ಕಾಪಟ್ಟೆ ಕೆಲಸ. ಹಾಂ, ನವೆಂಬರ್ ತುಂಬ ಜನ ಮನೆ ಮನೆಗೂ ಒಂದು ಪತ್ರಿಕೆ ಕೊಡಬೇಕು, ನಮ್ಮ ಕನ್ನಡ ಬೆಳೆಸ್ಬೇಕು, ಕನ್ನಡಕ್ಕೋಸ್ಕರ ಅವ್ರನ್ನ ಕರ್ಕೊಂಬರ್ಬೇಕು, ಕಾರ್ಯಕ್ರಮನ ಮಾಡ್ಬೇಕು, ನಮಗೆಲ್ಲ ಆಶೀರ್ವಾದ ಮಾಡಬೇಕು ನಮ್ಮ kannada ಸಂಘಕ್ಕೆ ಅಂತೇಳಿ ಎಲ್ಲರಿಗೂ ಎಲ್ಲರಿಗೂ ಹೋಗಿ ಪತ್ರಿಕೆ ಕೊಡ್ತೀವಿ ಇಲ್ಲಿ ಕಳಸ ತಾಲೂಕರೊಳಗೆ.
ಈಗ ನೀವು ಮೊದಲು ಅಂದ್ರೆ ಕಳಸಕ್ಕೆ ಬಂದಾಗ, ಕಳಸಕ್ಕೆ ಬಂದ ಮೇಲೇನು ಆವಾಗಿಂದ ಏನೇನೆಲ್ಲ ಮಾಡ್ಕೊಂಡು ಬಂದಿದ್ರಿ ಅದೆಲ್ಲ ನಿಮ್ಮ ಹತ್ರ ಏನಾದರೂ ಉಂಟದ ಸರ್ ಪ್ರೂಫ್ ಎಲ್ಲ?
ಹ್ಞೂ, ಹೌದು, ಹಾಂ ಹಾಂ, ಓ ಹೌದೌದು, ತುಂಬ ವರ್ಷದಿಂದ ಮಾಡ್ಕೊಂಡಿದ್ದೀನಿ, ಮೂವತ್ತ್ಮೂರು ವರ್ಷ ಆಯ್ತು. ಅಲ್ಲಿಂದವರೆಗೂ ಪ್ರತಿಯೊಂದು ಕಾರ್ಯಕ್ರಮ ಏನೇನು ಮಾಡಿದ್ದೀನಿ ದಾಖಲಾತಿ ಎಲ್ಲ ಇಲ್ಲಿ ಫೋಟೋಗಳಿದ್ದಾವೆ, ಭಾವಚಿತ್ರ ಸಮೇತ ಇದ್ದಾವೆ. ಮೂವತ್ತು ವರ್ಷದಿಂದ ಇದು ಆಲ್ಬಮ್ಗಳು, ಮೂವತ್ತ್ಮೂರು ವರ್ಷ ಆಯಿತು. ಪ್ರತಿಯೊಂದು ಹೋರಾಟ ಆಗಲಿ, ಒಂದು ಕಾರ್ಯಕ್ರಮ ಆಗಲಿ, ಪ್ರತಿಯೊಂದರಲ್ಲೂ ನಮ್ಮ ಹತ್ರ ಇದೆ ದಾಖಲಾತಿಗಳು. ಮತ್ತೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದರೆ ವರದಿ, ಅದನ್ನು ಅದನ್ನು ಸಂಗ್ರಹಿಸಿಟ್ಟಿದ್ದೀನಿ ಎಲ್ಲ.
ಈಗ ನೀವು ಏನೇನೆಲ್ಲ ಮಾಡ್ಕೊಂಡು ಬಂದಿರೋ ಸ್ವಲ್ಪ ಒಂದು ದಾಖಲೆ ತೋರಿಸ್ಬೋದಾ ಸರ್?
ಹೌದಾ, ಇದೆ, ತೋರಿಸ್ತೀನಿ ತೋರಿಸ್ತೀನಿ ನೋಡಿ. ಅವಾಗ ಭರತ್ರಾಜ್ ಅವರು ಅಧ್ಯಕ್ಷರಾದಾಗ ನೋಡಿ ಒಂದು ಹೋರಾಟ ಮಾಡ್ಕೊಂಡೆ ನೋಡಿ, ನೋಡಿ ಇಲ್ಲಿದೆ.
ಹಾಂ
ಅವ್ರಿಗೊಂದು ಮನವಿ ಕೊಡ್ತಾರೆ ರಸ್ತೆದೆಲ್ಲ
ಹಾಂ ಹಾಂ. ಹೋರಾಟದಲ್ಲೆಲ್ಲ ಭಾಗಿಯಾಗಿದ್ರಿ ನೀವು?
ಎಲ್ಲ ಪ್ರ ಅದು ನಾವು ನಮ್ಮ ಸಂಘದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ, ಪ್ರತಿಯೊಂದು ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವ್ದು ಏನೇನಾಗುತ್ತೆ ಅಂತೇಳಿ ಎಲ್ಲ ಪ್ರತಿಯೊಂದು ನೋಡಿ.
ಹಾಂ.
ಇದು ಒಂದನೇ ಕಡೆ ನೀರಿಂದ ಹೋರಾಟಕ್ಕಾದಾಗ ನಮ್ಮನ್ನು ಕರೆದಿದ್ರು ಜಿ ಕೆ ಮಂಜಪ್ಪನವರು. ಅವಾಗ ನಾವು ಬಂದು ಸೇರ್ಕೊಂಡು ಅವ್ರು ಭಾಗಿಯಾಗಿದ್ದೀವಿ ನಾವು ಅವರಿಗೆ.
ಅಂದ್ರೆ ಎ- ಏನೇ ಒಂದು ಆ, ಇಲ್ಲಿ ಘಟನೆ ಅಂದ್ರೆ ಸ್ಟ್ರೈಕ್ ಈಗೆಲ್ಲ ಆದ್ರೆ ನಿಮ್ಮ ಒಂದು ಬೆಂಬಲ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಪ್ರತಿಯೊಂದು ಒಳ್ಳೇದಕ್ಕೆ ಖಂಡಿತ ಇದ್ದೇ ಇರುತ್ತೆ. ನಮ್ಮ ಬೆಂಬಲ ಕೊಟ್ಟೆ ಕೊಡ್ತೀವಿ. ನಾವು ನಮ್ಮ ಸಂಘದ ಎಲ್ಲ ಹುಡುಗರು ಹೋಗ್ತೀವಿ ಅಲ್ಲಿಗೆ, ಹೋಗಿ ಒಂದು ಕಾರ್ಯಕ್ರಮ ಭಾಗವಹಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ NEWS KARNATAKA Ganesh ಅವರು ಬಂದು ಹೇಳಿದ್ರು, ಈ ತರ ಕಳಸ ರಾಜು ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ತುಂಬಾ ಒಂದು ಹೆಮ್ಮೆ, ಅಭಿಮಾನ ಹಾಗೂ ಎಮೋಷನಲಿ ಕನೆಕ್ಟ್ ಕನೆಕ್ಟಿವಿಟಿಲಿ ನಾನು ಮಾತಾಡಬೇಕು ಅಂತ ಹೇಳಿ ಪರ್ಸ್ನಲಿ ಅನಿಸ್ತು ನನಗೆ. ಸೊ ಎಷ್ಟು ಹೇಳಿದ್ರು ಕಡಿಮೆನೆ ನಮ್ಮ ಕಳಸ ರಾಜು ಅವ್ರ ಬಗ್ಗೆ, ಅಥವಾ ನನಗೆ ಪರ್ಸ್ನಲಿ ರಾಜಣ್ಣ ಅಂತಾನೆ ನಾನು ಯಾವತ್ತೂ ಸಂಬೋಧನೆ ಮಾಡೋದು. ನನಗೆ ಚೆನ್ನಾಗಿ ಗೊತ್ತಿರೋ ಹಾಗೆ ಹಿರೇಮಗಳೂರು ಕಣ್ಣನವರು ಕನ್ನಡದ ಪೂಜಾರಿ ಅಂತಾನೆ ಕರ್ಸ್ಕೊಂಡಿದ್ದಾರೆ. ಅವ್ರು ಅಲ್ಲಿಂದ ಬಂದು ಹಿರೇಮಗಳೂರು ಇದ್ರೂ ಕೂಡ ಎಷ್ಟು ಅವಿರತವಾಗಿ ನಮ್ಮ chikkmagalur ಭಾಗದಲ್ಲಿ ಅಥವಾ karnatakaಕ್ಕೆ ಅವ್ರ ಕೊಡುಗೆ ಇತ್ತು ಕನ್ನಡದ ಬಗ್ಗೆ ಅಂತ ನನಗೆ ಗೊತ್ತುಂಟು. ಅದಕ್ಕಿಂತ ಅಥವಾ ಅಷ್ಟೇ ಸರಿಸಮನಾಗಿ ನಮ್ಮ ಕಳಸ ಭಾಗದಲ್ಲಿ ಸುಮಾರು ಒಂದು ಮೂವತ್ತೈದು ಮೂವತ್ತಾರು ವರ್ಷದಿಂದ ರಾಜಣ್ಣ ಅವ್ರು ಬಂದ್ಬಿಟ್ಟು ಕನ್ನಡದ ಕೆಲಸ ಮಾಡ್ತಾ ಹೋದ್ರು. ಸೊ ಎಷ್ಟು ಹೆಮ್ಮೆ ಹಾಗೂ ಇದಾಗುತ್ತೆ ಅಂತ ಹೇಳಿದ್ರೆ, ಕಳಸದ್ಕಿಂತ ಜಾಸ್ತಿ ಅವರು ಬೆಂಗಳೂರಲ್ಲಿ ಫೇಮಸ್ಸು, kannada ರಾಜು, ಕಳಸ ರಾಜು ಅಂತಾನೆ ಹೇಳ್ಬಿಟ್ಟು ತುಂಬಾ ಹೆಸರು ಮಾಡಿದ್ದಾರೆ. ಹಲವಾರು ವಿ ಐ ಪಿಗಳು, ಸೆಲೆಬ್ರಿಟಿಗಳು, ನಮ್ಮ ಪ್ರಿನ್ಸ್ ಆಫ್ ಕಳಸ ಕ್ಯಾಂಪಸ್ಸಿನ ಗೆಸ್ಟ್ಗಳು, ನನ್ನ ಕ್ಲೋಸೆಸ್ಟ್ ಫ್ರೆಂಡ್ಸ್ಗಳು ಕೂಡ, ಕನ್ನಡದ ಅತ್ಯಂತ ಪ್ರಖ್ಯಾತ ನಟರು ಹಾಗೂ ನಟಿಯರು ಕೂಡ ನಮ್ಮ ಕ್ಲೋಸೆಸ್ಟ್ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ. ಇವರಲ್ಲಿ ಹೆಚ್ಚಿನವರು ಕೂಡ ರಾಜಣ್ಣಂಗೆ ತುಂಬಾ ಇಷ್ಟಪಡ್ತಿದ್ರು, ಪಡ್ತಾರೆ ಹಾಗೂ ಅವರನ್ನ ಆರಾಧಿಸ್ತಾರೆ ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ನನಗೆ ಚೆನ್ನಾಗಿ ಗೊತ್ತು ನನ್ನ ಕ್ಯಾಂಪಸ್ ಅಲ್ಲಿ ಅವ್ರು ಯಾವ ರೀತಿ ಎಸ್ಟೀಮ್ಡ್ ಆಗಿ ಮಾತಾಡಿದ್ದಾರೆ ಇವ್ರ ಬಗ್ಗೆ. ಆಮೇಲೆ ಇನ್ನೂ ಒಂದಷ್ಟು ಕೆಲವು ಗಣ್ಯ ವ್ಯಕ್ತಿಗಳು ಸ್ಟ್ರೈಟ್ ಅವೇ ನಮ್ಮ ನಮ್ಮ ರೂಮ್ಗಳು ಒಳಗೆ ಕುತ್ಕೊಂಡಾಗ ಕ್ಲೋಸ್ಡ್ ಡೋರ್ ಸರ್ಕಲ್ಸ್ ಅಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಆ ಕ್ಯಾಮ್ರಾ ಮುಂದೆ ಹೇಳ್ಬಾರ್ದು ಆಕ್ಚುಲಿ ಇವೆಲ್ಲ, ಬಟ್ ಇವತ್ತು ನಾನು ರಿವೀಲ್ ಮಾಡ್ಲೇಬೇಕು. ಹಲವಾರು ಜನ ದೊಡ್ಡ ಮೊತ್ತ ಅಂದ್ರೆ ಒಂದು ಲಕ್ಷ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ ಈ ತರ ಯಾರ್ಯಾರೋ ಏಳೆಂಟು ಜನಗಳು ಈ ತರ ಈ ಫಿಗರ್ಸ್ ಅಲ್ಲಿ ಆ, ಕೊಡ್ಬೇಕು ಅಂತ ಹೇಳಿ ಅವ್ರು ಡೈರೆಕ್ಟ್ ಆಗಿ ಅವ್ರ ಕೈಗೆ ಇಟ್ಟಾಗ್ಲೂ ಕೂಡ ಅಷ್ಟೇ ನಯವಾಗಿ ತಿರಸ್ಕರಿಸಿದ್ರು. Literally he has denied those offers and proposals of these V I P celebrities. So ಇವತ್ತಿನ ಕಾಲದಲ್ಲಿ, ಕಮರ್ಷಿಯಲ್ ಕಾಲದಲ್ಲಿ ಯಾರು ಕೂಡ ಇಷ್ಟೆಲ್ಲ ಮಾಡಕ್ ಸಾಧ್ಯನೇ ಇಲ್ಲ. ಸೊ ನಿಜವಾದ ಕನ್ನಡದ ಪೂಜಾರಿಗಳು ಅಥವಾ ಕನ್ನಡದ ಕಂದಮ್ಮಗಳು ಅಂತ ಹೇಳಿದ್ರೆ ನನಗೆ ಅವತ್ತು ನೋಡಿ ಶಾಕ್ ಆಗಿತ್ತು ಲಿಟ್ರಲಿ, ಅಂಡ್ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಅನ್ಸಿತ್ತು. puneethrajkumar, karnataka ರತ್ನ ದಿವಂಗತ puneethrajkumar ಅವರು ತುಂಬಾ ಆಪ್ತರು ನನ್ನ ಜೊತೆಗೆ, ಜೊತೆಗೆ ರಾಜಣ್ಣ ಜೊತೆ ಕೂಡ ತುಂಬಾ ಆಪ್ತರು. ಒಂದ್ಸಲ ರಾತ್ರಿ ಹನ್ನೆರಡು ಗಂಟೆಗೆ ಕಾರನ್ನ ಹೊರಗೆ ತೆಗೆಸ್ಬಿಟ್ಟು ಅಪ್ಪು ನನ್ನ ಜೊತೆಗೆ ಒಂದು ಡ್ರೈವ್ ಹೋಗಿದ್ರು ನಮ್ಮ ಕಳಸ ಟೌನ್ ಅಲ್ಲಿ. ಆ, ರಾಜಣ್ಣ ಅವ್ರು ಕಟ್ಟಿದಂತ ಕಳಸ ಮಂಜಿನ ಕಟ್ಟೆ ಅಥವಾ ದುರ್ಗಾ ಪೆಂಡಲ್ ಹತ್ರ ಇರೋ ಹಲವಾರು ಕಡೆ ಅವ್ರದ್ದು ಬೋರ್ಡ್, ಪೋಸ್ಟರ್ಸ್, ಬೋರ್ಡಿಂಗ್ಸ್, ಬಂಟಿಂಗ್ಸ್ ಅದನ್ನೆಲ್ಲ ನೋಡ್ಬಿಟ್ಟು ಯಾವಾಗ್ಲೂ ಆ ರಾತ್ರಿ ಹೇಳಿದ್ರು ಎಸ್ಪೆಷಲಿ, ರಾಜು ಪಾಪ ಎಷ್ಟು ಕಷ್ಟಪಟ್ಟು ಇಷ್ಟು ಮೇಲೆ ನೋಡಿ, ಎಷ್ಟು ಹೈಟ್ ಇದೆ ನೋಡಿ, ಇಪ್ಪತ್ತು ಇಪ್ಪತ್ತೈದು ಅಡಿ ಮೇಲೆ ಹತ್ತಿದ್ದಾನೆ, ಬಾವುಟಗಳು ಇರ್ಬೋದು, ಬಾಳೆ ದಿಂಡು ಕಟ್ಟಿರುವಂತದ್ದು. ಸೊ ಅದ್ರ ಬಗ್ಗೆ ತುಂಬಾ ಅಭಿಮಾನದಲ್ಲಿ ಅಪ್ಪು ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಮಾತು ಹೇಳಿದ್ರು, ಇವ್ನಿಗೆ ನಾನು ಏನಾದ್ರೂ ಒಂದು ಮಾಡ್ಬೇಕು ಒಳ್ಳೇದು ಅಂತ ಹೇಳ್ಬಿಟ್ಟು ಒಂದ್ಸಲ ಅದು ಹೇಳ್ಬಿಟ್ಟು ನೆಕ್ಸ್ಟ್ ಡೇನೆ ನಾನು ಒಂದು ಥಿಯೇಟರ್ ಮಾಡ್ಕೊಡ್ತೀನಿ ಕಳಸದಲ್ಲಿ. ಸುಮಾರು ಒಂದೂವರೆ ಎರಡು ಕೋಟಿ ವೆಚ್ಚದ್ದು theatre probably it was actually schedule to be somewhere around there.
ಸೊ ಅಪ್ಪು ತುಂಬಾ ಕನ್ಸಿತ್ತು ಕಳಸದಲ್ಲಿ, ಯಾಕಂತ ಹೇಳಿದ್ರೆ ಅಣ್ಣವ್ರು ಇರ್ಬೋದು ಅಥವಾ ಇವರೆಲ್ಲ ಓಡಾಡಂತ ಜಾಗ, ಹತ್- ಹತ್ತಾರು ಸಿನಿಮಾಗಳು ಶೂಟಿಂಗ್ ಆಗಿತ್ತು ಅವ್ರದ್ದೆಲ್ಲ. ಅಂತ ಊರು ನಮ್ಮ ಮಲೆನಾಡಲ್ಲಿ ಇದ್ರೂ ಕೂಡ ಥಿಯೇಟರ್ ಇಲ್ಲ ಕಳಸದಲ್ಲಿ. ಸೊ ಇದು ಅಪ್ಪುದು ಕನ್ಸಾಗಿತ್ತು. ನಾನು ಮಾಡ್ಕೊಡ್ತೀನಿ, ನಾನು ನೆಕ್ಸ್ಟ್ ನವೆಂಬರ್ ಅಥವಾ ಡಿಸೆಂಬರ್ ನಾನು ಇಲ್ಲಿ ಬಂದಾಗ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದು ಅವರಿಗೂ ಒಂದು ತುಂಬಾ ಆ, ಆಸೆ ಇತ್ತು ಅದ್ರ ಬಗ್ಗೆ. ಸೊ ನಿಸ್ವಾರ್ಥವಾಗಿ ರಾಜಣ್ಣ ಮಾಡ್ಕೊಂಡ್ ಬಂದಿದ್ದಾರೆ. ಈ ಭಾಗದಲ್ಲಿ ಹಲವಾರು ಕನ್ನಡದ ಕೆಲಸಗಳಿರ್ಬೋದು, ಹೋರಾಟಗಳಿರ್ಬೋದು, ಅಥವಾ ರೈತರ ಪರವಾದ ಒಂದು ಕಾಳಜಿಗೆ ಕೆಲಸಗಳಿರ್ಬೋದು, ಕಾರ್ಯಗಳು, ಹೋರಾಟಗಳು ಮಾಡಿದ್ರು. ಜೊತೆಗೆ ಆ ನಾನ್ ಲಾಸ್ಟ್ ಇಯರ್ ಒಂದು ನಮ್ ಗಣೇಶ್ ಅವ್ರದ್ದೇ ಒಂದು ವಿಡಿಯೋ ನೋಡ್ತಾ ಇದ್ದೆ. Suddenly from nowhere out of the box ಇವರು ಕೈ ಕುಯ್ಕೊಂಡ್ಬಿಡ್ತಾರೆ. ಕಾವೇರಿದೊಂದು ಇಶ್ಯೂ ವಿಷಯದಲ್ಲಿ ಹೋರಾಟ ಮಾಡ್ತಿದ್ದಾಗೇನೆ ನನಗೆ ಅದು ತುಂಬಾ ಆಶ್ಚರ್ಯ ಆಯ್ತು. ಯಾಕಂದ್ರೆ ಸುಮಾರು ಒಂದು ಮುನ್ನೂರು ಕಿಲೋಮೀಟರ್ ದೂರ ಇರೋ ನಮ್ಮ ಭಾಗ ಕಾವೇರಿ ಜಲನಯನ ಪ್ರದೇಶನೂ ಅಲ್ಲ ಅಥವಾ ಹಳೆ ಮೈಸೂರು ಭಾಗನೂ ಅಲ್ಲ. ಅಲ್ಲಿ ಸಾಮಾನ್ಯವಾಗಿ ಕಾವು ಜಾಸ್ತಿ ಇರುತ್ತೆ ಕಾ- ಕಾವೇರಿ ಹೋರಾಟಗಳ ಬಗ್ಗೆ ಅಂತ ಹೇಳ್ಬಿಟ್ಟು. ನಮ್ಮ ಮಲೆನಾಡಲ್ಲಿ ತಂದಿದ್ದು ಅತ್ಯಂತ ದೊಡ್ಡ ಶ್ರೇಯ ಇವರಿಗೆ ಸಲ್ಲುತ್ತದೆ. ಕಳಸದಿಂದ ಹೊರಗೋದಂತ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಮಕ್ಕಳುಗಳು ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ದುಡಿತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ನಮ್ಮ ನಮ್ಮ ವಾಟ್ಸ್ಆಪ್ ಗ್ರೂಪ್ಸ್ ಗಳಲ್ಲಿ ಇರ್ಬೋದು ಅಥವಾ ವೇರಿಯಸ್ ಪ್ಲಾಟ್ಫಾರ್ಮ್ ಸೆಕ್ಟರ್ಸ್ ಗಳಲ್ಲಿ ಇವ್ರು ನಮ್ಮೊಟ್ಟಿಗೆ ಚಾಟ್ ಮಾಡುವಾಗ, ಎಸ್ಪೆಷಲಿ ನವೆಂಬರ್ ಬಂದ ಕೂಡಲೇ ಗೂಸ್ ಬಂಪ್ಸ್ ಎಲ್ರಿಗೂ ಕೂಡ ಮೈ ರೋಮಾಂಚನ ಆಗುತ್ತೆ. ಇವ್ರು ಕೇಳ್ತಾರೆ ನನ್ನ ಹತ್ರ, ರಾಜಣ್ಣ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ. So straight away I would say Kyathanmakki ಇರ್ಬೋದು, ಅಂಬತೀರ್ಥ ಅಥವಾ ಮೈದಾಡಿ, ನೇತ್ರಾವತಿ, ಸೂರ್ಮನೆ ಫಾಲ್ಸ್, ಇದೇ ಸೆಕ್ಟರ್ಸ್ಗಳ ಜೊತೆಗೆ ಅಥವಾ ಟೂರಿಸಂ ಸ್ಪಾಟ್ಸ್ಗಳ ಜೊತೆಗೆ ಟೂರಿಸ್ಟ್ ವಲಯದಲ್ಲಿ ಅತ್ಯಂತ ಹೆಚ್ಚು ಪಾಪ್ಯುಲಾರಿಟಿ ಕಳಸದಲ್ಲಿ ಅರ್ನ್ ಮಾಡಿದಂಥವರಲ್ಲಿ ರಾಜಣ್ಣ ಕೂಡ ಒಬ್ರು. ಅವ್ರ ಸ್ಕೂಟರ್ ಕೂಡ ಅದಕ್ಕೆ ಕಾರಣ. ಎಷ್ಟೋ ಜನರು ಫೋಟೋಸ್ಗಳಲ್ಲಿ, ಸೆಲ್ಫಿಗಳಲ್ಲಿ ಅದು ಇವತ್ತು ಹೋಗಿದೆ, ವೈರಲ್ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಸೊ ನಾವ್ ಎಲ್ಲೋ ಒಂದ್ ಕಡೆ ಆ, ಒಂದ್ ಬೇಜಾರು ಅಂದ್ರೆ ಕಳಸ ನಾವು ಅದನ್ನ ಗುರುತಿಸಲ್ಲಿ ಸ್ವಲ್ಪ ಎಡವಿದೀವಿ ಅಥವಾ ಹಿಂದೆ ಬಿದ್ದಿದೀವಿ ಅವ್ರನ್ನ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಮೇ ಬಿ ನೆಕ್ಸ್ಟ್ ಜನರೇಷನ್ ಒಂದ್ ಹತ್ತು ಹತ್ತಾರು ವರ್ಷಗಳ ಆಚೆಗೆ ಅವರು ಅಂತ ಹೇಳಿ ಬಂದ ಕೂಡಲೇ ಜನ ಆಟೋಮೆಟಿಕಲಿ ಗುರುತಿಸ್ತಾರೆ. ಸೊ ಬಹಳ ಅಪರೂಪ ಅಂಡ್ ತುಂಬಾ ವಿರಳ ಆಗಿದೆ ಆ, ಕನ್ನಡದ ಬಗ್ಗೆ ಹೋರಾಟ ಮಾಡೋರು ಅಥವಾ ಕಾರ್ಯ ಮಾಡೋರು, ಕೆಲಸ ಮಾಡೋರು ಇವತ್ತಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಅಂಥದ್ರಲ್ಲಿ ಇವರು ಈ ವ್ಯಕ್ತಿ ನಮ್ ಜೊತೆ ಇದ್ದಾರೆ ಇವತ್ತು ಅನ್ನೋದೇ ನಮ್ಗೆ ಅತ್ಯಂತ ದೊಡ್ಡ ಹೆಮ್ಮೆ. ವರ್ಷದಲ್ಲಿ ಆರು ತಿಂಗಳು ಮಳೆ ಬೀಳೋ ಇಂಥ ಮ- ಸದೃಢ ಮಲೆನಾಡಲ್ಲಿ ವರ್ಷದಲ್ಲಿ ಹನ್ನೆರಡು ತಿಂಗಳು ಕನ್ನಡದ ಕೆಲಸ ಇವ್ರು ಮಾಡ್ತಾ ಇದ್ದಾರೆ ನಿಸ್ವಾರ್ಥವಾಗಿ ಅಂತ ಹೇಳಿದ್ರೆ big hats off to him. So ಅಣ್ಣವ್ರು ಇರ್ಬೋದು ಅಥವಾ ದೊಡ್ಡ ಮನೆ ಇರ್ಬೋದು ಅಥವಾ ಕನ್ನಡ ಚಿತ್ರೋದ್ಯಮನೇ ಇರ್ಬೋದು, ಸೊ ಅತ್ಯಂತ ಹೆಚ್ಚು ಬೆಲೆ ಕೊಡುವಂತ ವ್ಯಕ್ತಿ ನಮ್ಮ ಊರಲ್ಲಿ ಇದ್ದಾರೆ ಅಂತ ಹೇಳೋದೇ ನಮ್ಗೆ ನಿಜವಾಗ್ಲೂ ಒಂದು ಖುಷಿ ಕೊಡುವಂತ ವಿಚಾರ.
ಈಗ ಅವರು ಮೊದಲು ನಮ್ಮ ಕಳಸ ಭಾಗಕ್ಕೆ, ಅವರು ಊರಿಂದ ಕಳಸ ಭಾಗಕ್ಕೆ ಬಂದು ಒಂದು ಕನ್ನಡ ಅಂತ ರಾಜ್ಯೋತ್ಸವ ಮಾಡ್ತಿರೋದ್ರಿಂದ ಈ ರಾಜು ಅವರು ಮೊದಲಿಗೆಲ್ಲ ನೀವು ಅವ್ರು ನೋಡಿದಾಗ, ರಾಜ್ಯೋತ್ಸವ ಮಾಡಿದಾಗ ಏನು ಅನ್ಸುತ್ತೆ?
ಟು ಬಿ ಫ್ರ್ಯಾಂಕ್, ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾವು ತುಂಬಾ ಚಿಕ್ಕವರು ಆ ಟೈಮ್ನಲ್ಲಿ. ಸೊ ನಮಗೆ ಆಶ್ಚರ್ಯ ಅನಿಸಿತ್ತು. ಸಿ ಲೈಕ್ ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ ಬಂದಿರೋದು. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ ಬಂದ್ರು ಕೂಡ ಕನ್ನಡ ನೂರ ಇಪ್ಪತ್ನಾಲ್ಕು ಪ್ರಬಂಧ ಇರ್ಬೋದು, ಸಂಧಿ ಸಮಾಸ ವ್ಯಾಕರಣ ಎಲ್ಲದರಲ್ಲೂ ನಾವು ಎತ್ತಿದ ಕೈ ಇದ್ವಿ. ಕನ್ನಡ ಮೀಡಿಯಮಿನ ಆಗಿನ ಮಕ್ಕಳಿಗೂ we are giving run for their money. ನಾವು ಚಳ್ಳೆಹಣ್ಣು ತಿನ್ನಿಸಿ ನಾವು ಫಸ್ಟ್ ಸೆಕೆಂಡ್ ಪ್ರೈಸ್ ನಮಗೆ ಬಂದ್ಬಿಡ್ತಿತ್ತು ಆ ಟೈಮ್ನಲ್ಲೆಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಮಗೆ ಭಾರಿ ಹೆಮ್ಮೆ ಇತ್ತು ಕನ್ನಡ ಅಂತ ಹೇಳಿದ ಕೂಡಲೇ. ಸೊ ಎಲ್ಲೋ ತಿಳಿದೋ ತಿಳಿದೇನೋ ನಾವು ಕನ್ನಡಕ್ಕೆ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಕಳಸ ಭಾಗದಲ್ಲಿ ಅಂತ ನಮ್ಮ ಮನಸ್ಸಲ್ಲಿ ಇರ್ತಿತ್ತು. ಸಾಮಾನ್ಯವಾಗಿ ಆ ಆ, ತೊಂಬತ್ತರ ದಶಕದಲ್ಲಿ ಆ, ಕಳಸದಲ್ಲಿ ಕನ್ನಡ ಅಂತ ಹೇಳಿದ್ರೆ ನವೆಂಬರ್ ಒಂದಕ್ಕೆ ಕನ್ನಡ ಮೀಡಿಯಂ ಸ್ಕೂಲ್ ಮಕ್ಕಳು ಒಂದು ಐದಾರು ಸ್ಕೂಲ್ಗಳಿಂದ ಸೇರ್ಬಿಟ್ಟು ಒಂದು ಮೆರವಣಿಗೆ ಹೋಗ್ಬಿಡ್ತಿದ್ರು. ಸೊ ನಮ್ ಸ್ಕೂಲ್ ಸೇರ್ತಿರ್ಲಿಲ್ಲ, ನಮ್ ಸ್ಕೂಲ್ ಸೇರ್ತಿರ್ಲಿಲ್ಲ ಅನ್ನೋ ಒಂದ್ ಸಣ್ಣ ದುಃಖ ನೋವು ನಮ್ಮಲ್ಲಿ ಇರ್ತಿತ್ತು ಯಾವಾಗ್ಲೂ ಕೂಡ, ಪ್ರಾಮಾಣಿಕವಾಗಿ ಇರ್ತಿತ್ತು ಆ ನೋವು. ಆ, ಅಂತ ಟೈಮ್ನಲ್ಲೂ ಕೂಡ ರಾಜಣ್ಣ ಕಳಸಕ್ ಬಂದ್ರು, ಅವ್ರು ಇಲ್ಲಿ ಕಳಸದಲ್ಲಿ ನೆಲೆ ಊರಿದ್ರು. ಸೊ ಅವ್ರು ಮಾಡ್ತಿದ್ದಂತ ಹೋರಾಟ ಆ ಮೆರವಣಿಗೆ ನವೆಂಬರ್ ಒಂದರಲ್ಲಿ ಏನಿತ್ತು ಅದಕ್ಕೂ ಮೀರಿದ್ದು ಒಂದು ಹೋರಾಟ ಆಗಿ ಬೆಳೀತು. ಜೊತೆಗೆ ಆ, ಹಲವಾರು ರೀತಿಯಲ್ಲಿ ಅಣ್ಣವ್ರು ಇರ್ಬೋದು ಅಥವಾ ದೊಡ್ಡ ಮನೆ ಆ ವಲಯನೂ ತಗೊಂಬಂದ್ರು. ಜೊತೆಗೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರು ಇರ್ಬೋದು, ಅವ್ರದ್ದು ಬಗ್ಗೆ ಒಂದ್ ಸ್ವಲ್ಪ ಸಮ್ಮಾನ ಅರಿವು ಇವ್ರ ಮುಖಾಂತರ ನಮಗೆ ಮೂಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸೊ ನಿಧಾನ ನಾವ್ ಅಂದ್ಕೊಂಡ್ವಿ ಮೋಸ್ಟ್ಲಿ ಇವರು ಏನೋ ಒಂದ್ ಸಣ್ಣ ಮಟ್ಟಕ್ಕೆ ಆರ್ಕೆಸ್ಟ್ರಾದಲ್ಲಿ ಅಥವಾ ಡ್ಯಾನ್ಸ್ಗಳಲ್ಲಿ ಒಂದು ಎರಡು ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಆ ತರ ಹಾಡುಗಳು ಬಂದಾಗ ಒಂದ್ ಸ್ವಲ್ಪ ಇವರು ಕುಣಿತಾರೆ ಅಥವಾ ಅವ್ರಿಗೆ ಏನೋ ಒಂದು ಸಣ್ಣ ಮಟ್ಟಕ್ಕೆ ಸನ್ಮಾನ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಪ್ರಾಮಾಣಿಕವಾಗಿ ನಾನು ಹೇಳ್ತಿರೋದು ಇದು. ಒಂದ್ ಎರಡ್ ಮೂರು ವರ್ಷ ಮಾಡ್ತಾರೆ, ಅಲ್ಲಿಗೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಆರಂಭದಲ್ಲಿ ನನಗೆ ಒಂಥರ ತಮಾಷೆ ರೂಪದಲ್ಲಿ ಕಾಣಿಸ್ತಾ ಇತ್ತು ಅದು, ಏನ್ ಈ ತರ ಎಲ್ಲ ಮಾಡ್ತಾರಲ್ಲ ಕನ್ನಡಕ್ಕೆ ಅಂತೆಲ್ಲ ಹೇಳ್ಬಿಟ್ಟು ಅಂತ ಹೇಳಿ. ಆ ನಮಗಿದ್ದಂತ ಒಂದ್ ಚಿಕ್ಕ ಮಟ್ಟಿಗೆ ಒಂದ್ ತಾತ್ಸಾರ ಭಾವ ಇತ್ತು ಕನ್ನಡ ಅಂತ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾವು ಓದ್ ಬಂದ್ಮೇಲೆ ಆಬ್ವಿಯಸ್ಲಿ ನಮಗೆ ಕನ್ನಡ ಅಂತ ಹೇಳ್ಕೊಳ್ಳಿ ಒಂಥರ ತಾತ್ಸಾರ ಸಣ್ಣ ಮಟ್ಟಿಗೆ ನಿಜವಾಗ್ಲೂ ಇತ್ತು. ನಾನು ಕ್ಯಾಮ್ರಾ ಮುಂದೆ ಇವತ್ತು ಹೇಳಲೇಬೇಕು ಈ ಮಾತನ್ನ. ಸೊ ರಾಜಣ್ಣ ಮುಖಾಂತರ ನಮಗೆ ಆ ಇದ್ದಿದ್ದ ತಾತ್ಸಾರ ಭಾವ ಆ, ಆ, ಅನನ್ಯ ಪ್ರೇಮದ ರೂಪದಲ್ಲಿ ಕನ್ವರ್ಟ್ ಆಯ್ತು. ಸೊ ಈ ತರ ಇವರೆಲ್ಲ ಮಾಡ್ತಿರ್ಬೇಕಾದ್ರೆ ನಾವ್ ಇಲ್ಲೇ ಹುಟ್ಕೊಂಡಿದೆ, ನೆ- ಆ, ಇಲ್ಲೇ ನೆಲೆ ಊರ್ಕೊಂಡು ನಾವು ಯಾಕೆ ಈ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳಿ ಕಂಪ್ಲೀಟ್ಲಿ ನಾವು ಕನ್ವರ್ಟ್ ಆದ್ವಿ. ಅದರಿಂದ ಅದಕ್ಕೆ ದೊಡ್ಡ ಕ್ರೆಡಿಟ್ ನಾನು ರಾಜಣ್ಣಂಗೆ ಕೊಡ್ತೀನಿ. ಸೊ ನಮ್ಮ NEWS KARNATAKA Ganesh ಬಂದ್ಬಿಟ್ಟು ನನಗೆ ಈ ತರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳೋದ್ಕಿಂತ ಮುಂಚೆ ನಾನು ಲಿಂಕ್ ಅಲ್ಲಿ ನೋಡಿದ್ದೆ, ವಾರದ ಕತೆ ಗಣೇಶನ ಜೊತೆ ಅಂತ ಹೇಳ್ಬಿಟ್ಟು ಒಂದು ಲಿಂಕ್ ನೋಡಿದ್ದೆ. ನನಗೆ ಆ ಕ್ಯಾಪ್ಷನ್ ಇಷ್ಟ ಆಗಿತ್ತು. ಇನ್ಫ್ಯಾಕ್ಟ್ ಬಿಗ್ ಬಾಸ್ ಅಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಮೊನ್ನೆ ಲೈನ್ ನೋಡಿದ್ದೆ ನಾನು ಬಿಗ್ ಬಾಸ್ ಒಂದು ಬೈಟ್ ಅಲ್ಲಿ. ಸೊ ಪ್ರಾಬಬ್ಲಿ ನನಗೆ ಅದು ಅನಿಸ್ತು, ಆ, ಈ ತರದ್ದು ನೆಸೆಸರಿ ಉಂಟು ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತು. ಜೊತೆಗೆ ನಾನು ಕೂಡ ಅವ್ರಿಗೆ ಪರ್ಸನಲಿ ಮುಖತಃ ಹೇಳಿದ್ದೆ, ನಿಮ್ ಡ್ರೆಸ್ಸಿಂಗ್ ನನಗೆ ಅದು ಇಷ್ಟ ಆಗಿತ್ತು ಈ ಪ್ರೋಗ್ರಾಮ್ ಅಲ್ಲಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಸೊ ಈಗ ಒಂದು ಏಳೆಂಟು ತಿಂಗಳಿಂದ ಗಣೇಶ್ ಬೈಟ್ ಇರ್ಬೋದು ಅಥವಾ ನಾನು ತುಂಬಾ ಡೀಪ್ ಆಗಿ ನಾನು ಫಾಲೋ ಮಾಡ್ತಿದ್ದೆ. Actually literally I have dive depth into that particular things whatever is doing.
ಅದಿಷ್ಟ ಆಗಿತ್ತು ನನಗೆ ಆರು ಏಳು ತಿಂಗಳಲ್ಲಿ. ಅವ್ರ ಬೈಟ್ಸ್ಗಳಿರ್ಬೋದು ಅಥವಾ ಮಲೆನಾಡಲ್ಲಿ ಕಾಡು ಒಳಗಡೆ ಅಲ್ದಾಡ್ಕೊಂಡು ಓಡಾಡೋಂಥ ಕಾರ್ಯಕ್ರಮಗಳು ಮಾಡಿರೋದು, ಇವೆಲ್ಲ ನನಗೆ ಇಷ್ಟ ಆಗಿತ್ತು. ಬಟ್ ಇಲ್ಲೇ ಪಕ್ಕದಲ್ಲೇ ಎಲೆಮರೆ ಕಾಯಿ ತರ ಒಳಗೆ ಇದ್ದವ್ರು ಅಥವಾ ಅಂಗೈಯಲ್ಲೇ ಈ ತುಪ್ಪ ಇಟ್ಕೊಂಡು ಊರೆಲ್ಲ ಹುಡುಕಿದ್ರು ಅಂತ ಹೇಳಿದಾಗ, ಗಣೇಶ್ ಇತ್ತೀಚೆಗೆ ಬಂದ್ಬಿಟ್ಟು ಗ- ರಾಜಣ್ಣ ಬಗ್ಗೆ ಹೇಳಿದಾಗ ನನಗೆ ತುಂಬಾ ಲೇಟ್ ಆಗಿ ಬಂತು, ಅದು ಲೇಟೆಸ್ಟ್ ಆಗಿ ಬರಬಹುದು ಅಂತ ಹೇಳಿ ಒಂದು ಆಶಾಭಾವ ಬಂತು. ಸೊ ಲಿಟ್ರಲಿ ಅರ್ಹ ವ್ಯಕ್ತಿ ಗಣೇಶ್ ಇವರು ಏನ್ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಇವತ್ತು ರಾಜಣ್ಣ ಜೊತೆ, ನನ್ಗೆ ಪರ್ಸನಲಿ ಅನಿಸ್ತು, so he he deserves to be seen and heard in front of your camera, News Karnataka camera ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಎಪಿಸೋಡ್ ಅಂಡ್ ಪ್ರೋಗ್ರಾಮ್ ರಾಜಣ್ಣ ಏನು ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಮಾಡಿಸುತ್ತೆ, ನಮ್ಮ ರಾಜ್ಯದ ಜನರಿಗೆ ಪರಿಚಯ ಮಾಡಿಸುತ್ತೆ. ಈಗಾಗಲೇ ಸಾಕಷ್ಟು ಜನರಿಗೆ ಅವ್ರ ಬಗ್ಗೆ ಗೊತ್ತುಂಟು, ಬಟ್ ಆದ್ರೆ ಆ ಗೊತ್ತಿರೋ ವೇದಿಕೆ ಅಥವಾ ತಿಳ್ಕೊಂಡಿರೋ ವಿಚಾರ ಬೇರೆ ರೀತಿ ಇರುತ್ತೆ. ಆದ್ರೆ ನಿಮ್ ಚಾನೆಲ್ ಮುಖಾಂತರ ನೀವು ಇವತ್ತಿನವರೆಗೆ ಗ್ರಾಸ್ ರೂಟ್ ಲೆವೆಲ್ ಇಂದ ಹಿಡಿದು ಬುಡದಿಂದ ಹಿಡಿದು ಮೇಲ್ಗಡೆವರೆಗೆ ಏನೇನ್ ಕವರ್ ಮಾಡ್ತಿದ್ರಿ, ಅದು ಇನ್ನೂ ಚೆನ್ನಾಗಿ ಅದನ್ನು ಹೊ- ಹೊಳಪು ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಅಂತ ನನಗೆ ಖಂಡಿತ ಇದೆ. ಸೊ ಲಿಟರಲಿ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ ನಿಮ್ದು ಕಾರ್ಯಕ್ರಮಕ್ಕೆ. ಇನ್ನೊಂದು ಮಾತು ನಾನು ಇಲ್ಲಿ definitely I would like to add, ನಾನು ಇದನ್ನ ಸೇರಿಸಲೇಬೇಕು. ನಾನು ಇತ್ತೀಚೆಗೆ ಒಂದು ಐದಾರು ತಿಂಗಳಲ್ಲಿ ಅಬ್ಸರ್ವ್ ಮಾಡಿರೋ ಹಾಗೆ ಕಳಸ ಭಾಗದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಹಾಗೂ ಚುರುಕುತನದಲ್ಲಿ ಕೆಲಸ ಮಾಡುವಂತ ಕೆಲವು ಪತ್ರಕರ್ತರಿದ್ದಾರೆ. ಸೊ ಅವರು ಮಾಡಿದಂತ ಕೆಲವು ಕಂಟೆಂಟ್ಗಳಿರ್ಬೋದು, ಕೆಲವು ಕಾರ್ಯಗಳಿರ್ಬೋದು, ವಿಧಾನಸೌಧ ಮಟ್ಟಕ್ಕೂ ಕೂಡ ಮುಟ್ಟಿದೆ. ಅದರಿಂದಾಗಿ ಒಂದಷ್ಟು ಉತ್ತಮ ಕಾರ್ಯ ಕೂಡ ನಮ್ಮ ಊರಲ್ಲಿ ಸುತ್ತಮುತ್ತ ಹಳ್ಳಿಗಳಿಗಾಗಿದೆ. ಸೊ ಅದ್ರ ಬಗ್ಗೆ ನನಗೆ ತುಂಬಾ ಒಂದು ಹೆಮ್ಮೆ ಇದೆ, ನಮ್ಮ ಊರಿನ ಪತ್ರಕರ್ತರು ಮಾಡಿರುವಂತಹ ಕೆಲಸಗಳ ಬಗ್ಗೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಜೊತೆಗೆ ನಾನು ಎರಡು ಮೂರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದೀನಿ, ಅವರ ಕಂಟೆಂಟ್ಸ್ ನಾನು ಫಾಲೋ ಮಾಡ್ತೀನಿ. ಎಷ್ಟೇ ಬ್ಯುಸಿ ಇದ್ರು ಕೂಡ hundred percent I have given my dedication towards whatever content they have created. ಅವ್ರು ಮಾಡಿರುವಂತ ಕಾರ್ಯಗಳು ನಾನು ತುಂಬಾ ಕೀನಾಗಿ ಅಬ್ಸರ್ವ್ ಮಾಡೇ ಮಾಡಿದ್ದೀನಿ. ನಾನು ಬೇಕಾದ್ರೆ ಹೇಳ್ತೀನಿ ಯಾವ್ದಾವ್ದು ಕೆಲಸ ಏನು ಅಂತ ಹೇಳ್ಬಿಟ್ಟು. ಅವ್ರುಗಳು ಮಾಡಿರುವಂತ ವಿಡಿಯೋಸ್ಗಳಿಗೆ ಅವ್ರಿಗೆ ಮರ್ತೋಗಿರ್ಬೋದು, ನನಗೆ ಗೊತ್ತುಂಟು. ಟಾಪ್ ಫೈವ್ ನಿಮ್ ಕಾರ್ಯಕ್ರಮ ಯಾವುದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಅಷ್ಟು ಸೂಪರ್ ಸ್ಟ್ರಾಂಗ್ ಮೆಮೊರಿಲಿ ನಾನು ಇದನ್ನ ಹೊಡೆಯಬಲ್ಲೆ. ಬಟ್ ಇವರು ಅಷ್ಟೆಲ್ಲ ಮಾಡಿದ್ರು ಕೂಡ ಒಂದು ಮನವಿ ಇದೆ ಆಕ್ಚುಲಿ ಲಿಟ್ರಲಿ ಕಳಸ ಪಬ್ಲಿಕ್ ಇರ್ಬೋದು ಅಥವಾ ಇಲ್ಲಿಂದ ಹೊರಗಡೆ ಇರುವಂತ ಹಲವಾರು ಕಳಸ ಊರ್ನವರು ಯಾವುದೇ ದೇಶದಲ್ಲಿ ಇದ್ದೀರಾ ಮಾಡಿದಿರಾ ನಿಮಗೆ ರೀಚ್ ಆಗುತ್ತೆ. ಆ, ಗಮನಿಸಿ ಮಾಡಿ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ನಿಮ್ ಟೈಮಲ್ಲಿ ಒಂದು thirty seconds one minute, hardly it matters couple of minutes from your sheer massive work whatever you have. So ನೀವು ಅದನ್ನ ತೆಗೆದ್ಬಿಟ್ಟು ಒಂದ್ ಎರಡು ನಿಮಿಷ ನೋಡಿ. ತುಂಬಾ ಜನ ನನಗೆ ಗೊತ್ತು ಹೊರಗೆ ಹೋದಂತವ್ರು ಒಳಗಿರೋ ಊರ್ನವ್ರುಗಿಂತನೂ ಜಾಸ್ತಿ ಫಾಲೋ ಮಾಡೋರು ಹೊರಗಿನವ್ರು ಅಂತ ನನಗೆ ಗೊತ್ತುಂಟು. ನಾನು I wouldn't disrespect you in that manner. So ಮುಂದೆನೂ ಕೂಡ ಜಾಸ್ತಿ ಪ್ರೋತ್ಸಾಹ ಕೊಡಿ. ಅವ್ರು ಏನ್ ಕಂಟೆಂಟ್ ರೆಡಿ ಮಾಡಿದ್ದಾರೆ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಹೋಗ್ಬಿಟ್ಟು ಕಾಡೊಳಗಡೆ ಹಳ್ಳಿಲಿ ಬುಡಕಟ್ಟು ಜನಾಂಗ ಇರ್ಬೋದು ಅಥವಾ ಕಷ್ಟದಲ್ಲಿರೋರು ಇವ್ರನ್ನೆಲ್ಲ ಮಾಡಿದ್ದಾರೆ. ಸೊ ಅಂತ ಕಾರ್ಯಗಳನ್ನ ಸಣ್ಣ ಮಟ್ಟಕ್ಕೆ ಗುರುತಿಸಿ ಪ್ರೋತ್ಸಾಹ ಮಾಡಿ. Basic minimum likes or subscribe share whatever ಇರ್ಬೋದು, ಅದ್ ಮಾಡೋ ಜೊತೆಗೆ ಅವ್ರು ಬೇರೆ ಏನು ಅಪೇಕ್ಷೆ ಪಡಲ್ಲ. ನೀವು ಇದು ಸಮಥಿಂಗ್ ಲೈಕ್ ಶ್ರೋತೃಗಳು ಇದ್ದಾಗ ಸಂಗೀತ ಇರೋರು, ಸಂಗೀತಗಾರರು ಎದೆ ತುಂಬಿ ಹಾಡುವನು ಯಾರು ಕೇಳಿ ಕಿವಿ ಮುಚ್ಚಿದವರು ನನಗಿಲ್ಲ ಚಿಂತೆ ಅಂತ ಹೇಳ್ಬಿಟ್ಟು ಹೇಗೆ ಹೇಳ್ತಾರೆ ಅವರು, ಆ ತರ ಅವರು ನಮ್ಮ ಪತ್ರಕರ್ತರು ಹಾಗೆ ಇದ್ದಾರೆ, ಯಾರು ಓದಿದ್ರು ನಾವು ನಮ್ ಕೆಲಸ ಮಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಸೊ ಎಲ್ಲ ಕಾಲದಲ್ಲೂ ಎಮ್ಮೆ ನಿನಗೆ ಸಾಟಿ ಇಲ್ಲ, ಅಂತೆಲ್ಲ ಅಣ್ಣವ್ರದ್ದು ಹಾಡಿದ್ದಾಗೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಇವತ್ತಿನ ಕಾಲದಲ್ಲಿ. ಸಣ್ಣ ಮಟ್ಟಕ್ಕೆ ಪ್ರೋತ್ಸಾಹ ಬೇಕೇ ಬೇಕು, ಎಮ್ಮೆ ಸುಮ್ಮನೆ ಹೋಗ್ಲಿಕ್ಕೆ ಆಗಲ್ಲ, ಸಣ್ಣ ಪ್ರೋತ್ಸಾಹ ಬೇಕೇ ಬೇಕು ಇವತ್ತಿನ ಕಾಲದಲ್ಲಿ. ಸೊ ಈ ಪ್ಲಾಟ್ಫಾರ್ಮ್ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತಿರೋದು ಅದನ್ನೇ, ಅವ್ರ ಕಾರ್ಯ ಅವರು ಇದನ್ನು ಸ್ವಲ್ಪ ಗುರುತಿಸಿ ನಿಮ್ಮ ಹತ್ರ ಏನೇನ್ ಸಾಧ್ಯ ಉಂಟು ಅದನ್ನ ಶೇರ್ ಮಾಡ್ಕೊಳ್ಳಿಕ್ಕೋ ಅಥವಾ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಕ್ಕೆ, ವಿಚಾರ ವಿನಿಮಯ ಮಾಡ್ಕೊಳ್ಳಕ್ಕೆ ಇವತ್ತು ಹಲವಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳಿದೆ, ನಿಮ್ ನಿಮ್ ಪರ್ಸನಲ್ ಸ್ಟೇಟಸ್ಗಳಿರುತ್ತೆ, ಸ್ಟೋರೀಸ್ಗಳಿರುತ್ತೆ. ಸೊ ಅಲ್ಲಿ ಶೇರ್ ಮಾಡ್ಕೋಬಹುದು, ಅಲ್ಲಿ ಗುರುತಿಸ್ಬೋದು, ಬೆನ್ ತಟ್ಬೋದು, ಪ್ರೋತ್ಸಾಹಿಸ್ಬೋದು. ಲೈಕ್ ಅವ್ರು ಇವತ್ತು ಮುಟ್ಸಿದ್ದಾರೆ, ವಿಧಾನಸೌಧ ಲೆವೆಲ್ ಮುಟ್ಸಿದ್ದಾರೆ, ಒಂದೆರಡು ನ್ಯಾಷನಲ್ ಲೆವೆಲ್ ಕೆಲಸಗಳಾಗಿದ್ದಾವೆ. ಅನ್ಲೆಸ್ ಅಂಡ್ ಅದರ್ವೈಸ್ ನೀವು ಇವತ್ತು ಮುಟ್ಟದೆ ಆ, ಏನು ಮಾಡಕ್ ಸಾಧ್ಯ ಇಲ್ಲ. ಸೊ ಲೈಕ್ ಶಂಕರ್ನಾಗ್ ಹೇಳ್ದಾಗೆ, ಕೇಳದೆ ದೇವಿ ವರವ ಕೊಡಳು ಅಂತ ಹೇಳ್ಬಿಟ್ಟು ಗೀತಾಂಜಲಿ ಸಾಂಗ್ ಅಲ್ಲಿ ಅವ್ರು ಹೇಳ್ತಾರೆ ಹಾಗೆ. ಸೊ ಕೇಳದೆ ಅಥವಾ ಅಪೇಕ್ಷೆ ಪಡದೆ ಇಲ್ಲ ರಿಕ್ವೆಸ್ಟ್ ಮಾಡದೆ ಏನು ಇವತ್ತು ಸಿಗಲ್ಲ ಅಂತ ಹೇಳಿದಾಗ ಇವ್ರು ಮಾಡಿರುವಂತ ಚಿಕ್ಕ ಪುಟ್ಟ ವರ್ಕ್ಸ್ ಇರ್ಬೋದು, ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ ಖಂಡಿತ ಮಾಡಿದೆ ಅದು. ಮುಂದೆನೂ ಕೂಡ ನೀವು ಕೊಡುವಂತ ಸಪೋರ್ಟ್ ಇರ್ಬೋದು, ಇವ್ರಿಗೆ ನೀವು ಕೊಡುವಂತ ಸಣ್ಣ ಮಟ್ಟಿನ ಪ್ರೋತ್ಸಾಹ ಬೆಂಬಲ ಅವರನ್ನ ಇನ್ನೂ ಹೆಚ್ಚು ರೀತಿಯಲ್ಲಿ ಮೇಲಕ್ಕೆ ತಗೊಂಡೋಗುತ್ತೆ. ಸೊ ಇನ್ನೊಂದ್ಸಲ ಇದ್ರ ಬಗ್ಗೆ ಆ ತುಂಬಾ ಡೀಪ್ ಅಲ್ದಿದ್ರು ಒಂದ್ ಚಿಕ್ಕ ಅನಾಲಿಸಿಸ್ ಅಂತೂ ಖಂಡಿತವಾಗ್ಲೂ ನೀವು ಮಾಡ್ಲೇಬೇಕು. Thank you.
ನಮಸ್ಕಾರ, ನಾನು ಮಲ್ನಾಡ್ ಶರೀಫ್ ಅಂತ. ನಾನು ಕನ್ನಡ ರಾಜು ಬಗ್ಗೆ ಹೇಳ್ಬೇಕಂದ್ರೆ ಎರಡ್ ಸಾವಿರದಿಂದ ಅಂದ್ರೆ ಇಂದು ಇಪ್ಪತ್ತೈದು ವರ್ಷದಿಂದ ನನಗೆ ಅವರು ತುಂಬಾ ಪರಿಚಯ. ಯಾಕಂದ್ರೆ ಸಣ್ಣದ್ರಿಂದನೂ ನಮ್ಮ ಮನೆ ಸ್ಕೂಲಿಗೆ ಬ ಶಾಲೆ ಬರೋಷ್ಟೊತ್ತಿಗೆ ಅಲ್ಲಿ ಮಾರುತಿ ಚಿತ್ರಮಂದಿರ ಅಂತಿತ್ತು, ಅದರಲ್ಲಿ ಇವರು ಕೆಲಸ ಮಾಡ್ತಿದ್ರು, ಟಿಕೆಟ್ ಕೊಡೋದೆಲ್ಲ. ಅವಾಗ್ಲಿಂದನೂ ಅವ್ರಿಗೆ ಕನ್ನಡ ಬಗ್ಗೆ ತುಂಬಾ ಅಭಿಮಾನ ಇತ್ತು. ಹಾಗೇನೆ ಅವರು ಕಳಸ ಜ ಜನಗಳ ಜೊತೆ ತುಂಬಾ ಬೆರ್ತರು. ಬೆರ್ತು ಇವತ್ತಿಗೆ ಕನ್ನಡನ ಏನಾದ್ರೂ ಕನ್ನಡ ಅಂತ ನಮಗೆ ಕಿವಿಗೆ ಬಂದಾಗ ಮೊದಲು ನಮಗೆ ಬ ಹೆಸರು ಬರೋದೇ ಕನ್ನಡ ರಾಜು ಅಂತ. ಯಾಕಂದ್ರೆ ಅವರು ಕನ್ನಡನ ಉಸಿರಾಗಿ ಇಟ್ಕೊಂಡಿದ್ದಾರೆ. ಒಂದು ಮದುವೆ ಅಥವಾ ಫ್ಯಾಮಿಲಿ ಅಥವಾ ಎಲ್ಲ ಒಂದು ಜೀವನ ಕನ್ನಡಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಾರೆ. ಇವತ್ತು ಅವ್ರದ್ದು ಸ್ಕೂಟರ್ ನೋಡಿದ್ರೆ ಅದು ಹಳದಿ ಮತ್ತೆ ಕೆಂಪು ಬಣ್ಣದಾಗಿದೆ, ಅವ್ರ ಮೊಬೈಲ್ ನೋಡಿದ್ರೆ ಹಳದಿ ಮತ್ತೆ ಕೆಂಪು ಬಣ್ಣದಾಗಿದೆ. ಮತ್ತೆ ಇವರು ಹೆಂಗ್ ಕಟ್ಟಿದ್ರೆ ಅಂದ್ರೆ ಶ್ರೀಮಂತಿಕೆ, ಶ್ರೀಮಂತ ಇವರು ಕನ್ನಡ ಇವ್ರ ಮನ್ಸಲ್ಲಿ ರಕ್ತ ಆಗ್ಲಿ ಪ್ರತಿಯೊಂದು ಕನ್ನಡ ತುಂಬಿಕೊಂಡಿದೆ. ಅದು ದೊಡ್ಡ ಶ್ರೀಮಂತಿಕೆ. ಇವತ್ತು ಯಾರಾದ್ರೂ ಮಾಡಿದ್ರೆ ದುಡ್ಡಿರೋರು ಮಾಡ್ತಾರೆ ಅಥವಾ ಶ್ರೀಮಂತರು ಮಾಡ್ತಾರೆ. ಇವ್ರು ದುಡ್ಡಿಲ್ದೆ ಈಗ ಕನ್ನಡ ಸಂಘನ ಇವತ್ತಿಗೆ ಅವರು ನಡೆಸ್ತಿರೋದು ಮೂವತ್ತ್ ಮೂರನೇ ವರ್ಷದ್ದು ಕನ್ನಡ ರಾಜ್ಯೋತ್ಸವ ನಾಡ್ದು ಇಪ್ಪತ್ತಾರನೇ ತಾರೀಕು ಆ ಅವರ ಒಂದು ಇದರಲ್ಲಿ ನಡೀತಾ ಇದೆ ಕಳಸದಲ್ಲಿ. ಈ ಇದರಲ್ಲಿ ಶ್ರೀಮಂತರು ಅನ್ನೋದು ಯಾರು ಇಲ್ಲ. ದಿನ ನಿತ್ಯ ದುಡ್ದು ಆಟೋ, ಪೇಂಟಿಂಗು ಈ ತರ ಎಲ್ಲ ಕಾರ್ಯಕರ್ತರು ಅದರಲ್ಲಿ ಇರುವಂತವ್ರು. ದಿನ ಅವ್ರು ದುಡಿದ್ರೇನೆ ಅವರಿಗೆ ಸಂಪಾದನೆ. ಆದ್ರೂ ಅಷ್ಟೊಂದು ಚಂದಾಗಿ ಅವರು ಕಾರ್ಯಕ್ರಮನ ನಡೆಸ್ಕೊಳ್ತಾರೆ. ಇದು ಯಾವ ಶ್ರೀಮಂತಿ ಅವರು ಶ್ರೀಮಂತರು ಇವ್ರ ಮುಂದೆ ಏನು ಅಲ್ಲ ಅಂತ ಆಗತ್ತೆ. ಅವರು ಏನಾದ್ರೂ ಮಾಡಿದ್ರೆ ಅವ್ರ ಹೆಸರಿಗೋಸ್ಕರ ಮಾಡ್ಬೋದು. ಇವ್ರು ಹಂಗಲ್ಲ, ಉಸಿರು ಕನ್ನಡ ಅನ್ನೋದು ಇವ್ರು ಉಸಿರಾಗಿ ಇವರು ಆ ಕಾರ್ಯಕ್ರಮ ನಡೆಸ್ಕೊಳ್ತಾರೆ. ಅದ್ ನೋಡ್ಲಿಕ್ಕೂ ತುಂಬಾ ಚಂದ. ಇವರು ಇನ್ನಷ್ಟು ಈ ಕನ್ನಡದ ಬಗ್ಗೆ ಇನ್ನು ಬರುವಂತ ಮಕ್ಕಳು ಇದನ್ನ ಬೆಳೆಸಿ ಉಳಿಸ್ಕೊಂಡು ಇಂಥವ್ರು ಹೆಸರನ್ನ ಉಳಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಇವತ್ತು ನಾವು ಅನ್ನ ತಿಂತಿರೋದು ಕನ್ನಡ ಭಾಷೆಯಿಂದಾಗಿ. ಇವತ್ತೇನಾದ್ರೂ ನಾವು ಏನಾದ್ರೂ ಒಂದು ಜೀವನ ಮಾಡ್ತಿದೀವಿ ಅಂದ್ರೆ ಅದು ಕನ್ನಡ ಭಾಷೆ ಆಗಿರುತ್ತೆ. ಹಾಗಾಗಿ ನಮ್ಮ ಗೌರವ ಇಂಥವ್ರಿಂದ ನಮಗೆ ಇನ್ನಷ್ಟು ಕನ್ನಡದ ಬಗ್ಗೆ ಹೆಮ್ಮೆ ಅನಿಸ್ತಿದೆ. ಇನ್ನೂ ಕನ್ನಡನ ಉಳಿಸ್ಬೇಕು ಅಂತ ನಾವು ಕನ್ನಡ ರಾಜು ಅವ್ರ ಜೊತೆ ಕೈ ಜೋಡಿಸ್ತಿದೀವಿ. ಅವ್ರ ಜೊತೆ ನಾವು ಇನ್ನೂ ಕೂಡ ಇದೀವಿ. ಕನ್ನಡ ಬಿಟ್ಟು ಬೇರೆ ಏನೂ ಇಲ್ಲ ಅವರಿಗೆ. ಇರಕ್ಕೆ ಅವರು ಊರಲ್ಲಿ ಜಮೀನಿದೆ, ಅವ್ರ ಅಣ್ಣ ಅತ್ತಿಗೆ ಅವ್ರದ್ದು ಕುಟುಂಬ ಇದೆ. ಆದ್ರೂ ಕಳಸ ನನಗೆ ಅನ್ನ ಕೊಟ್ಟಿದೆ, ಕಳಸ ನಾನು ಇದೀನಿ, ಕಳಸ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ಬದುಕಿದ್ರು ಇಲ್ಲೇ ಕಳಸದಲ್ಲಿ, ಸತ್ರು ಕಳಸದಲ್ಲಿ, ಏನಾದ್ರೂ ನನ್ನ ಸೇವೆ ಅಂತ ಇದ್ರೆ ಕನ್ನಡದ ಬಗ್ಗೆಯಲ್ಲಿ ಆ, ಸೇವೆ ಅಂತ ಕೊಟ್ರೆ ನಾನು ಕಳಸದಲ್ಲೇ ಕೊಡ್ತೀನಿ ಅಂತ ಅವ್ರು ಇದ್ದಾರೆ. ಯಾರೇ ಏನೇ ಒಂದು ಹೋರಾಟದಲ್ಲಿ ಇವರು ಮುಂಚೂಣಿಯಲ್ಲಿದ್ದಾರೆ. ಕಳೆದ ಸಲಿ ಕಾವೇರಿ ಹೋರಾಟದಲ್ಲಿ ಇವರು ಕೈಯೆಲ್ಲ ಕುಯ್ಕೊಂಡು ರಕ್ತ ಎಲ್ಲ ಬರ್ಸ್ಕೊಂಡು ಆ ಹೋರಾಟ ತುಂಬಾನೇ ಒಂದು ಇವರಿಂದಾಗಿ ಆ ಹೋರಾಟಕ್ಕೆ ತುಂಬಾನೇ ಒಂದು ಬೆಲೆ ಬಂತು. ಅದನ್ನ ತುಂಬಾ ಇವರು ಅಷ್ಟು ಹೋರಾಟದಲ್ಲಿ ಕನ್ನಡ ರೈತರ ಬಗ್ಗೆ ಅಷ್ಟು ಕಾಳಜಿ ಅವರಲ್ಲಿದೆ. ಯಾರೇ ಕಷ್ಟ ಅಂತ ಹೇಳಿದ್ರೆ ಇವ್ರು ಎಲ್ಲೆಲ್ಲಿ ಯಾರ್ಯಾರಿಗೆ ನಮ್ಮ ಹುಡುಗರಿಗೆ ಹಿಂಗಾಗಿದೆ, ಇಂಥವ್ರಿಗೆ ಇಂಥ ಕೆಲಸ ಬೇಕು ಅಂತ ಹೇಳಿ ಅವರು ಒಂದು ಮುಗ್ಧತೆಯಿಂದ ಅವ್ರನ್ನ ಕೆಲಸ ಕೊಡ್ಸೋದಾಗ್ಲಿ ಪ್ರತಿಯೊಂದು ಮಾಡೋದಾಗ್ಲಿ ಮಾಡ್ತಾ ಇದ್ದಾರೆ. ಸಮಾಜಕ್ಕೊಂದು ಒಳ್ಳೆ ಉತ್ತಮ ವ್ಯಕ್ತಿ ಆಗಿದ್ದಾರೆ ಅವರು.
ಈಗ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಈಗ ನಾಟಿ ವೈದ್ಯರಾಗ್ಲಿ ಕೆಲವೊಂದು ಸಾಧನೆ ಮಾಡಿದ್ರು ವ್ಯಕ್ತಿಗಳನ್ನು ಗುರುತು ಮಾಡಿಕೊಂಡು ಪ್ರತಿ ವರ್ಷನೂ ಈ ಫಂಕ್ಷನ್ ಬರೋ ಟೈಮಲ್ಲಿ ಅವರಿಗೆ ಸನ್ಮಾನ ಕೂಡ ಮಾಡ್ತಾರೆ.
ಹ್ಮ್ ಸರ್, ಏನಾಗಿದೆ ಅಂದ್ರೆ ಕಳಸದಲ್ಲಿ ಈ ತರ ಗುರ್ಸೋರು ಯಾರು ಇರ್ಲಿಲ್ಲ. ಶ್ರೀಮಂತರನ್ನ ಗುರ್ಸೋದು ಸಹಜ, ಎಲ್ಲ ಊರಲ್ಲೂ ಆ ರೀತಿ ನಡೀತಿದೆ. ಒಂದು ಬಡ ಮಕ್ಕಳ ಒಂದು ಪ್ರತಿಭೆನ, ಬಡವರಲ್ಲಿ ತುಂಬಾ ಪ್ರತಿಭೆಗಳಿದ್ದಾವೆ. ಒಂದು ಹಾವು ಹಿಡಿಯೋದಿರ್ಬೋದು, ಏನೋ ಒಂದು ನೀರಲ್ಲಿ ಮುಳುಗಿದವ್ರನ್ನ ಎತ್ತಿ ತರೋದಾಗಿರ್ಬೋದು, ಅಥವಾ ಶಾಲೆಯಲ್ಲಿ ವಿದ್ಯೆ ಹೇಳ್ಕೊಡುವಂತ ಸಾಧಾರಣ ಒಂದು ಶಿಕ್ಷಕಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಯಾರೋ ಒಂದು ಪ್ರತಿಭೆನ ಎಲ್ಲೂ ಕಾಣಲ್ಲ. ಇವರು ಅಂತ ಪ್ರತಿಭೆಯನ್ನ ಮೂವತ್ತು ವರ್ಷದಿಂದನೂ ಹೊರಗೆ ತರ್ತಾ ಇದ್ದಾರೆ ಕಳಸದಲ್ಲಿ. ಅವರು ಏನು ಅಲ್ಲ, ಯಾರು ಅವ್ರನ್ನ ಗುರ್ಸಿಲ್ಲ, ಇವ್ರು ಗುರ್ಸಿ ಅವ್ರ ಪ್ರತಿಭೆನ ತಂದು ಇವತ್ತು ದೊಡ್ಡ ಮಟ್ಟದಲ್ಲಿ ಅವರು ಬೆಳೀತಾ ಇದ್ದಾರೆ ಅಂತ ಮಕ್ಕಳೆಲ್ಲ.
ಈ ಸಲ ಪ್ರೋಗ್ರಾಮ್ ಅಲ್ಲಿ ಈಗ ಹೊಸದಾಗಿ ಅಂದ್ರೆ ಯಾರಿಗಾರು ಸನ್ಮಾನ ಮಾಡೋದು ಅಂತ ಏನಾದ್ರು ಕಾರ್ಯಕ್ರಮ ಇದೆ?
ಹ್ಮ್ ಈ ಸಲ ಗಾಯಕರಿಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಗಾಯಕರನ್ನು ಇಲ್ಲಿ ಯಾರು ಗುರ್ಸಿಲ್ಲ. ಇವತ್ತೇನೋ ಕಾರ್ಯಕ್ರಮ ನಮಗೆ ಏನಾದ್ರೂ ಒಂದು ಹಬ್ಬದ ವಾತಾವರಣ ಅಲ್ಲಿ ಬರ್ಬೇಕಂದ್ರೆ ಒಂದು ಗಾಯಕರಿದ್ರೆ ಅದೊಂದು ಆ ಸಮಾರಂಭಕ್ಕೆ ಇನ್ನಷ್ಟು ಮೆರುಗು ಸಿಗುತ್ತೆ. ಅಂತ ಗಾಯಕರನ್ನು ಇವರು ಗುರ್ಸ್ಬೇಕು ಅಂತ ಈ ಸಲ ನಿರ್ಧಾರ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಕೆಲವು ಸನ್ಮಾನಗಳನ್ನ ಇಟ್ಕೊಂಡಿದ್ದಾರೆ. ತುಂಬಾ ಒಂದು ಮಾದರಿ ಆಗಿದ್ದಾರೆ ಇವರು. ಒಂದು ಅದು ಕಾರ್ಯಕ್ರಮಕ್ಕೆ ನೀವು ಬಂದಾಗ ನಿಮಗೆ ಅನ್ಸುತ್ತೆ ಸರ್, ಎಷ್ಟು ಒಂದು ಇವರು ನೆಲದಲ್ಲೇ ಇದ್ದಾರೆ, ಇವರು ಏನೋ ವರ್ಷ ಒಂದು ಹೆಸರಿಗೋಸ್ಕರ ಆಗ್ಲಿ ಮತ್ತೊಂದಕ್ಕೋಸ್ಕರ ಮಾಡ್ತಿಲ್ಲ ಅಂತ ಅಲ್ಲಿ ಬಂದ ಪ್ರತಿಯೊಬ್ರು ಕನ್ನಡ ಅಭಿಮಾನಿಗಳಿಗೆ ಅನ್ಸುತ್ತೆ. ದುಡ್ದಿದ್ದಾಗ್ಲಿ ಏನಾದ್ರೂ ಇವ್ರಿಗೆ ಸಿಕ್ಕಿದ್ದು ಪ್ರತಿಯೊಂದು ಕನ್ನಡಕ್ಕೆ ಹಾಕಿದ್ದಾರೆ, ಕನ್ನಡದ್ದು ಏನಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹಾಕೊಂಡಿದ್ದಾರೆ. ಹಂಗಾಗಿ ಕೊಡೋ ಮನ್ಸುಗಳು, ಕೊಡೋ ದಾನಿಗಳು ಕೂಡ ಆ ಕಾರ್ಯಕ್ರಮ ಚೆನ್ನಾಗ್ ಮಾಡು, ನಿನ್ ಗೊತ್ತು ನೀನ್ ಕನ್ನಡ ಬೆಳೆಸು, ನಿನ್ ಕನ್ನಡ ಉಸಿರು ಅಂತ ಹೇಳಿ ತಗೋ, ಚೆನ್ನಾಗ್ ಮಾಡು ಅಂತ ಅವ್ರಿಗೆ ಎಲ್ಲರೂ ಕೊಟ್ಟಿದ್ದಾರೆ, ಕೊಡೋರು ಆ ರೀತಿ ಕೊಟ್ಟಿದ್ದಾರೆ. ಮತ್ತೊಂದು ಸರ್, ಇದು ನಾಡ್ದು ಕಾರ್ಯಕ್ರಮದಲ್ಲಿ ಆ ವಸ್ಪಾಲ್ ಜೈನ್ ಅಂತಿದ್ದಾರೆ, ಅವರು ನಾಟಿ ವೈದ್ಯರು. ಅವ್ರನ್ನ ಯಾರು ಗುರುತಿಸಿರ್ಲಿಲ್ಲ. ಅವರಿಂದ ಔಷಧಿ ತಗೊಂಡವರು ತುಂಬಾ ಜನ ಗುಣವಾಗಿದ್ದಾರೆ. ತುಂಬಾ ಅವರು ಅವರು ಗುರ್ಸ್ಕೊಳ್ಳೋ ಅಂತ ವ್ಯಕ್ತಿತ್ವ ಅಲ್ಲ ಅವ್ರದ್ದು, ಅವ್ರನ್ನ ಅಂತವ್ರನ್ನೂ ಗುರ್ಸಿದ್ದಾರೆ. ತುಂಬಾ ಈ ತರ ತುಂಬಾ ಜನಗಳನ್ನ ಯಾರಿಗೂ ಗೊತ್ತಿಲ್ಲ, ಆ ಒಂದು ಊರಲ್ಲಿ ಇದ್ಕೊಂಡು ಯಾ ಏನು ಅವ್ರು ಅವ್ರು ಯಾವ ಸೇವೆಯಲ್ಲಿ ಇದಾರೆ ಅನ್ನೋದು ಗೊತ್ತಿಲ್ಲದೆ ಇರೋರ್ನ ಇವರು ಅವ್ರ ಪರಿಚಯ ಕಳ್ಸಕ್ ಜನತೆಗೆ ಮಾಡ್ಕೊಟ್ಟಿದ್ದಾರೆ ಕನ್ನಡ ಕಾರ್ಯಕ್ರಮದ ಮೂಲಕ. ಅದಕ್ಕೆ ನಾನು ತುಂಬಾ ಅವರಿಗೆ ಅಭಿನಂದಿಸ್ತೀನಿ. ರಾಜಣ್ಣ ಇಷ್ಟೇ ಅಲ್ಲ, ತುಂಬಾನೇ ಅವರು ಕಾರ್ಯಕ್ರಮ ಅವ್ರ ಬಗ್ಗೆ ಹೇಳಕ್ಕೆ ಹೋದ್ರೆ ತುಂಬಾ ಎಪಿಸೋಡ್ ನಿಮ್ದು ಆಗ್ಬೋದು ಅನ್ಸುತ್ತೆ. ಯಾಕಂದ್ರೆ ಇಂಥ ವ್ಯಕ್ತಿಗಳಿಗೆ ನಮ್ಮಿಂದ ಕೈಲಾಗಿರೋ ಸಹಾಯನ ನಾವು ಮಾಡ್ಬೇಕು. ಅವ್ರನ್ನ ತೆಗಳೋದಾಗ್ಲಿ ಮತ್ತೊಂದಾಗ್ಲಿ ಮಾಡಿದ್ರೆ ಅವರಿಗೂ ಅದರಿಂದ ಏನ್ ಪ್ರಯೋಜನ ಇಲ್ಲ. ಹೇಳ್ದವ್ರು ಗೆ ಅದು ಎಷ್ಟು ಸರಿ ಅಂತ ಅವರೇ ಅದು ತಿಳ್ಕೊಬೇಕು. ಹಾಗಾಗಿ ಇಂಥ ಒಂದು ಕುಟುಂಬ ಬಿಟ್ಕೊಂಡು ಎಲ್ಲದೂ ಬಿಟ್ಕೊಂಡು ಕನ್ನಡ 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 ಅಂತ ಹೋರಾಟ ನಾನು ಎಲ್ಲೂ ನೋಡಿಲ್ಲ, ಈ ವ್ಯಕ್ತಿಯಲ್ಲೇ ನಾನು ನೋಡಿರೋದು. ಹಾಗಾಗಿ ಇಂಥವ್ರಿಗೆ ನಾವೇನು ಸಹಾಯ ಮಾಡಿದ್ರು, ಏನು ಅವರಿಗೆ ನಾವು ಸಪೋರ್ಟ್ ಮಾಡಿದ್ರು ಏನು ತೊಂದರೆ ಇಲ್ಲ ಅಂತ ನಾನು ತಿಳ್ಕೊಂತೀನಿ. ಇದರಿಂದ ನಮಗೆ ಕಳ್ಸಕ್ ತುಂಬಾ ಹೆಮ್ಮೆ ಆಗಿದೆ. ಯಾಕಂದ್ರೆ ಕಳಸ ಒಂದು ರಾಜ್ಯೋತ್ಸವ ಅಂತ ಆದಾಗ ಮೊದಲನೇ ದಿವಸದಿಂದ ಅಲಂಕಾರ ಮಾಡೋದಾಗ್ಲಿ ಇಡೀ ಬೀದಿ ಎಲ್ಲ ಅಲಂಕಾರ ಇವ್ರೊಬ್ರೇ ನಿಂತು ಮಾಡ್ತಾರೆ. ಏನಾದ್ರು ಫ್ಲೆಕ್ಸ್ ಕಟ್ಟೋದು ಪ್ರತಿ ಒಂದು ರಾತ್ರಿ ಒಂದ್ ಗಂಟೆ ರಾತ್ರಿ ನೋಡಿದ್ರು ಇವ್ರು ಏನೋ ಒಂದ್ ಕೆಲಸದಲ್ಲಿ ಇರ್ತಾರೆ. ಇಂಥ ಒಂದು ಅಲಂಕಾರ ಒಂದು ನಮ್ಮ ಶೃಂಗಾರ ಆಗಿರುತ್ತೆ ನಮ್ ಕಳಸ ಕೂಡ. ಇಂಥ ಕಾರ್ಯಕ್ರಮದ ಮೂಲಕ ಇವರು ಕಳಸಕ್ ಬಂದಿರೋದು ನಮ್ಗೆಲ್ಲರಿಗೂ ಹೆಮ್ಮೆ. ಇವರಿಗೆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತಾನು ನಿಮ್ಮ ವಾಹಿನಿ ಮುಖಾಂತರ ಕಳಸ ಜನತೆ ಎಲ್ಲರಿಂದಾನು ನಾನು ಅವ್ರಿಗೆ ಬೇಡ್ತೀನಿ.
ಈಗ ಕೊನೆಯದಾಗಿ ನಮ್ಮ NEWS KARNATAKA ಬಗ್ಗೆ ನಿಮ್ಮ ಅಭಿಪ್ರಾಯ?
ಹ್ಮ್ ಸರ್, NEWS KARNATAKA ಈ ತರ ನಮಗೆ ಒಂದು ಚಾನೆಲ್ ಬೇಕಿತ್ತು. ಯಾಕಂದ್ರೆ ಇವತ್ತು ಆಗು ಹೋಗುಗಳನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಆಗಂಗೆ ವಿವರಿಸ್ತೀರಾ. ಪ್ರತಿಯೊಂದು ನಾನು ನಿಮ್ಮ ಎಪಿಸೋಡ್ ನ ನೋಡಿದ್ದೀನಿ. ಸೊ ಈಗ ಮತ್ತೆ ಪತ್ರಿಕೆ ಇವಾಗ ಕಳಸದಲ್ಲಿ ಪ್ರತಿಯೊಂದು ಏನಾದ್ರೂ ಒಂದು ಒಂದಲ್ಲ ಒಂದು ನ್ಯೂಸ್ ಕಳಸದಲ್ಲಿ ನಡೀತಾನೆ ಇದೆ. ಯಾಕಂದ್ರೆ ಇವಾಗ ಇದು ಟೂರಿಸ್ಟ್ ಪ್ರವಾಸ ಹೈಯೆಸ್ಟ್ ಪ್ರವಾಸಕ್ಕೆ ಕಳಸ ಅಂತಾನೆ ಬರ್ತಾರೆ. ಯಾಕಂದ್ರೆ ಇವಾಗ ಆ ಮಡಿಕೇರಿ ಈ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಅನ್ಕೊಂತೀನಿ. ಯಾಕಂದ್ರೆ ಕಳಸದಲ್ಲಿ ಶನಿವಾರ ಭಾನುವಾರ ಆದ್ರೆ ಅಷ್ಟೊಂದು ರಶ್ ಆ ತರದ್ದೆಲ್ಲ ಇದು ಇರುತ್ತೆ. ಮತ್ತೆ ಇಲ್ಲಿದ್ದು ಎಲ್ಲ ನ್ಯೂಸ್ಗಳು ಈಗ NEWS KARNATAKA ಇರ್ಬೋದು, ಈ ತರ ಎಲ್ಲ ನಮಗೆ ನ್ಯೂಸ್ ಬರ್ತಾ ಇದೆ ವಾಟ್ಸಪ್ ಅಲ್ಲಿ. ನಾವು ಮಾಡ್ಬೇಕಾಗಿರೋದು ಅದಕ್ಕೆ ಪ್ರೋತ್ಸಾಹ, ಒಂದು ಶೇರ್ ಮಾಡ್ಬೇಕು, ಅದಕ್ಕೆ ಲೈಕ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗ್ಬೇಕು. ಈ ರೀತಿ ಇದ್ದಾಗ ಕಳಸದಲ್ಲಿ ನ್ಯೂಸ್ ಚಾನೆಲ್ ಇನ್ನಷ್ಟು ಬೆಳೆಯಕ್ ಸಾಧ್ಯ ಆಗುತ್ತೆ. ಅದು ಪ್ರತಿಯೊಬ್ರು ನೋಡೋದಲ್ಲದೆ ಅದನ್ನ ಇನ್ನಷ್ಟು ಬೆಳ್ಸಕ್ಕೆ ಪ್ರಯತ್ನ ಪಡ್ಬೇಕು. ಆವಾಗ ಪತ್ರಿಕೋದ್ಯಮನು ತುಂಬಾ ಉತ್ತಮವಾಗಿ ಇನ್ನಷ್ಟು ಕೆಲಸ ಮಾಡ್ಲಿಕ್ಕೆ ಅವರಿಗೂ ಸಹಾಯ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.
ಗಣೇಶ್ ಒಳ್ಳೆ ಕಿ- ಕಿಚ್ಚ ಸುದೀಪ್ ತರ ಕಾಣ್ತೀರ, ಹಾ ಆ, ಬಾರಿ ಚೆನ್ನಾಗ್ ಕಾಣ್ತೀರ. ನಮ್ ಕಳ್ಸಕ್ ಒಂದ್ ಕಿಚ್ಚ ಕಿಸ್ ಸುದೀಪ್ ಕಣ ಕಾಣ್ತಿರಲ್ಲ ನೀವು. ಹ್ಮ್ ಬಾರಿ ಚೆನ್ನಾಗಿದೆ, ಬಿಗ್ ಬಾಸ್ ತರ ಇದ್ರ. ಏ ಬಾರಿ ಖುಷಿ ಆಗ್ತದೆ ನಿಮ್ಮ ನೋಡಿದ್ರೆ ಮಾತ್ರ.
ನಾವು ಸುದೀಪ್ ಅವ್ರ ತರ ನಾನು ಬರ್ಲಿಕ್ಕೆ ಆಗುದಿಲ್ಲ, ಅವ್ರ ತರ ಬರ್ಲಿಕ್ಕೆ ನಾವು ತುಂಬಾ ಪ್ರಯತ್ನ.
ಆತರ ಇದ್ದಾರೆ, ಆತರ ಕಾಣ್ತೀರ ನೀವು ಆತರ.
ನಾವು ಒಂದು ಸಣ್ಣ ಒಂದು ನಮ್ಮ ಚಾನಲ್ ಕಡೆಯಿಂದ ಒಂದು ಸಣ್ಣ ಕಾರ್ಯಕ್ರಮ ಅಷ್ಟೇ, ನಮ್ಮ ಒಂದು ಆ,
ಹಾ ಅಲ್ಲ, ಆ ರೀತಿ ಇದೀರಿ ಅಂತ ನಾವು ಹೇಳ್ತಿರೋದು ಅಷ್ಟೇ.
ಹಾಗೆ ಆಗ್ಲಿ ನಿಮ್ಮ ನಿಮ್ಮ ಮನಸ್ಸಲ್ಲಿ ಈ ತರ ನೆನೆಸ್ಕೊಂಡಿದ್ರಲ್ಲ, ಅದು ತುಂಬಾ ಖುಷಿ ಆಗ್ತಿದೆ.
ಹಾ ಚಂದ ಕಾಣ್ತೀವಿ. ಆ, ಹಾ ಏ ಬಾರಿ ಚೆನ್ನಾಗಿ ಕಾಣ್ತೀರ ನೀವು.